ಓಂ ಶಾಂತಿ. ಇನಿ ನವೆಂಬರ್ ಎರಡು ತಾರೀಕು ಪರಮಾತ್ಮನ ವಾಣಿಡ್ ಪರಮಾತ್ಮೆ ಪನ್ಪೆರು, ನಿಖಿಲ ಶ್ರೇಷ್ಠ ಸ್ವಮಾನದ ಖುಷಿಟ್ ಇತ್ತದು ಅಸಂಭವನ್ಲ ಸಂಭವ ಮಲ್ತದು ನಿಶ್ಚಿಂತ ಚಕ್ರವರ್ತಿ ಆಲೇ ಪಂಡದು. ಎಂಚ ಆಪಿನಿ ದಾದ ಮನ್ಪುಡು ಪನ್ಪಿನ ಪ್ರತಿ ಒಂಜಿಲ ಪರಮಾತ್ಮೆ ಮೂಲ ನಮಕ್ ಪಂಡದ್ ಕೊರ್ಪೆರ್. ನಮ ನಮನ ಚೆಕ್ ಮಂತೊಂದು ನಮ ಅಂಚ ಉಲ್ಲನ, ನಮ್ಮ ಸ್ವಮಾನೋಡು ಉಲ್ಲನ, ಯಾನ್ ಏರು ಕಾಂಡೆ ಲಕ್ಕಿನ ಕೂಡ್ಲೆ ಯಾನ್ ಏರು, ರಾತ್ರಿಡು ಜಿಪ್ಪುನಗ ಯಾನ್ ಏರು, ನೆತ್ತ ನಮ್ಮ ಸ್ವಂತ ಸೆಲ್ಫ್ ವ್ಯಾಲ್ಯೂ, ನಮ ಏರು, ಯಾನ್ ಏರು, ಯಾನ್ ದಾದ, ಯಾನ್ ಏರ್ನ ಪನ್ಪಿನ ಪ್ರತಿ ಸೆಕೆಂಡ್ಲ ನಮಕ್ ಸ್ಮೃತಿ ಬತ್ತಂಡ ಉಂದು ಪೂರ ಆಯರೆ ಸಾಧ್ಯ ಉಂಡು. ಐಕ್ ಪನ್ಪೆರ್ ನಿಕ್ಲೆಗ್ ಇತ್ತಿನ ಲೆಕ ವಿಶ್ವಡು ಬೇತೆ ಏರಿಗ್ಲ ಈ ಸ್ವಮಾನುಲು ಇಜ್ಜಿ. ಉಂದು ವಿಶೇಷವಾದ ನಿಕುಲು ಜೋಕುಲಿಗೆ ಉಪ್ಪುನು. ನಿಕುಲು ವಿಶ್ವದ ಪೂರ್ವಜೆರ್ಲ ಅಂದ್ ಪೂಜ್ಯಲ ಅಂದ್ ಅಂದ್ ಪನ್ಪೆರ್ ಪರಮಾತ್ಮೆ. ಈತ್ ಶ್ರೇಷ್ಠ ಶಬ್ದದುಲೆ ನಮ್ಮ ದೇಹ ಅಭಿಮಾನೋಡು ನೆನೆ ದೆತೊಂಡಡ ಉಂದು ನಮನ ಸಾಧ್ಯ ಉಂಡ ಅಂಚನ ಪನ್ಪಿನ ಮಸ್ತ್ ನಮಕ್ ಪ್ರಶ್ನೆಲು ಬರು. ಆಂಡಂದು ಸತ್ಯ. ಈಪ ಸತ್ಯ ಪಂಡ ನಮ ಏತ್ ಯಾನ್ ಏರು ಪರಮಾತ್ಮನ ಜ್ಯೋತಿ ಬೊಲ್ಪು ಉಂದು ಯಾನ್ ಸೊ ಅಸಂಭವದಾಲ ಇಜ್ಜಿ ಪನ್ಪಿನ ನಮಕ್ ಉತ್ತರಲು ತಿಕ್ಕೊಂದು ಪೋಪುಂಡು. ನಮ್ಮ ದೇಹಾಭಿಮಾನೋಡು ಇತ್ತಂಡ ನಮ ನಮ್ಮ ವಿಚಾರಲು ಅಂಚ ಬರ್ಪುಂಡು. ನಮ್ಮ ಆತ್ಮಾಭಿಮಾನೋಡು ಪೋಂದಿತ್ತಡ ನಮಕ್ ನಿಶ್ಚಯ ಜಾಸ್ತಿ ಆಪುಂಡು. ಧೈರ್ಯಡು ಧೈರ್ಯಡು ನಮಕ್ ಪನಿಯರ ಸಾಧ್ಯ ಉಂಡು. ದಾಯೆಪಂಡ ಸತ್ಯ ಜ್ಞಾನ ಸತ್ಯ ಪರಮಾತ್ಮೆ ಐಟ್ ಸಂಶಯನೇ ಇಜ್ಜಿ. ಇಡೀ ಸೃಷ್ಟಿದ ವೃಕ್ಷೋಡು ನಿಕುಲೆ ಆಧಾರ ಮೂರ್ತಿಲು ಬುಡುಟುಲ್ಲರು ಅಂದ್ ಪನ್ಪೆರ್. ಬೇರು ನಮ್ಮ ಬೇರುಲು ಸುರುತ ರಚನೆಲು ನಿಕುಲು. ಪರಮಾತ್ಮಗೆ ನಮ್ಮ ವಿಶೇಷತೆಯನ್ನು ತೂದು ಖುಷಿ ಆಪೆರ್. ಪ್ರತಿ ಒರಿಯಗ್ಲ ವಿಶೇಷತೆ ಉಂಡು. ನಿಕ್ಕುಲು ಮಾತ್ರ ಜ್ಯೋತಿನ ತೆರೆಯೊಂದರೆ ಜೋಕುಲೆ. ಮುಲ್ಪ ಎಲ್ಯ ಬಾಲೆಲ ಯಾನ್ ಆತ್ಮ ಅಂದ ಉಲ್ ಯಾನ್ ಆತ್ಮ ಆದ್ ಉಲ್ಲೆ ಅಂದ್ ಪನ್ಪುಂಡು. ಏರು ಪರಬೆರ್ಲ ಪನ್ಪೆರು ಎಂಕುಲು ಪರಮಾತ್ಮನ ಪಡೆಯೋಂಡ. ದಾದ ನಮ್ಮ ಭಕ್ತಿ ಮಾರ್ಗುಡು ಏರೇ ನಾಡೊಂದಿತ್ತ ಅಕುಲು ತಿಕ್ಕಿನಗ ನಮ್ಮ ದಾದ ಪನ್ಪ ಏರು ತಿಕ್ಕುಡಿತ್ತಂಡ ಅಕುಲು ತಿಕ್ಕೇರು.
ಅಂಚ ಪರಮಾತ್ಮ ಒಟ್ಟಿಗೆ ಇತ್ತಿನೆಟ್ಟು ಇಲ್ಲಡೆ ಇತ್ತದಲ ನಮ್ಮ ಜೀವನನು ಪವಿತ್ರಡು ದೀಯರೆ ಸಾಧ್ಯತೆ ಉಂಡು. ಪವಿತ್ರತೆ ನಮ್ಮ ಸ್ವಧರ್ಮ. ಓಲು ಧೈರ್ಯ ಉಪ್ಪುಂಡು ಅಲ್ಪ ಪರಮಾತ್ಮನ ಸಹಯೋಗ ಉಂಡು, ಸಹಾರ ಉಂಡು. ನಮ್ಮ ಪರಮಾತ್ಮನ ಡೈರೆಕ್ಟ್ ಜೋಕುಲು ಮಾತಿಟ್ಟಲ ಬಚವಾಪ ದಾಯೆ ನಮ ಭಗವಂತನ ನಮ್ಮೊಟ್ಟಿಗೆ ಸಾತಡು ದೀವನುವ. ಮಾತಿಟ್ಲ ಬಚವಾದುಪ್ಪುವ. ನಮ್ಮ ಸೈಲೆನ್ಸ್ದ ಶಕ್ತಿರ್ದು ಪರಿವರ್ತನ ಶಕ್ತಿನ ಕಾರ್ಯುಡು ಪಾಡುವ. ಆ ಸೈಲೆನ್ಸ್ದ ಶಕ್ತಿ ನಮಕ್ ಪರಿವರ್ತನೆ ಮನ್ಪುನ ಶಕ್ತಿನ ಶಕ್ತಿ ಕೊರ್ಪುಂಡು. ಐಟ್ ನಮ ಅವೇನು ನಮ ನಮ್ಮ ಕಾರ್ಯಲುಗು ಪಾಡುವ, ಪ್ರಯೋಗ ಮನ್ಪುವ. ನಕಾರಾತ್ಮಕುರ್ದು ಸಕಾರಾತ್ಮಗೂ ಪರಿವರ್ತನೆ ಮಲ್ಪುವ. ಪರಿವರ್ತನ ಶಕ್ತಿ ಅವು ಪರಮಾತ್ಮನ ಆಸ್ತಿರ್ದು ತಿಕ್ಕೊಂಡು ನಮಕ್. ಸೈಲೆನ್ಸ್ದ ಶಕ್ತಿ ಸಮಸ್ಯೆನು ಸಮಾಧಾನ ಮಲ್ಪುಂಡು, ಸಮಾಧಾನ ಸ್ವರೂಪಗೂ ಕನಪುಂಡು, ಕಾರಣನು ನಿವಾರಣೆ ರೂಪುಡು ತೂಪುಂಡು. ಬಾಬನ ನೆನಪು ಮಲ್ಪೊಡು, ಅಪಗ ಆರ್ನ ಆಸ್ತಿದಲ ನೆನಪುಪ್ಪುಂಡು. ಸೈಲೆನ್ಸ್ದ ಶಕ್ತಿ ಪಂಡ ಯಾನ ಆತ್ಮಜ್ಯೋತಿ, ಆತ್ಮ ಉಪ್ಪುನು ಪರಮಧಾಮಡು. ಪರಮಧಾಮ ಐತ ಇಲ್ಲು ಬ್ರಹ್ಮಾಂಡ ಅಂದ್ ಪನ್ಪ, ಅಲ್ಲಿದೆ ನನ್ನ ಮನೆ ಇದು ಸುಮ್ಮನೆ ಎಂದು ಪನ್ಪಿಲೇಕ. ಅಂಚ ಅಲ್ಪ ಪಾತ್ರ ಇಜ್ಜಿ, ಶರೀರ ಇಜ್ಜಿ, ಚಿಂತನೆ ಇಜ್ಜಿ, ಒವೇ ನಮೂನೆದ ವಿಚಾರ ಇಜ್ಜಿ, ದಾಲ ಇಜ್ಜಿ. ಏತ್ ಪಂಡ ಆತ ಸೈಲೆನ್ಸ್, ಅವೇ ಶಾಂತ ಸ್ವರೂಪ. ಆತ್ಮದ ಸ್ವಧರ್ಮನೇ ಶಾಂತಿ. ಐಕ್ ನಿಕುಲು ಗೀತೆ ಪನೊಂದುಪ್ಪುಲೆ ಪನ್ಪೆರ್ ಬಾಬಾ, ಪಾನಾತ ಪಾಲಿಯ ಪಂಡ ಎಂಚಿನ ಪಡೆಯೋಡಿತ್ತಂಡು ಅವೇನು ನಮ ಪಡೆಯ ಅಂದ್. ಒಲ್ಪ ಆ ಖುಷಿ ಉಪ್ಪುಂಡು ಆತ ನಮನೆದ ಒಂಜಿ ಹೆಮ್ಮೆ, ಒಂಜಿ ಗೌರವ ಆದುಪ್ಪುಂಡು. ಅಕುಲು ಸದಾ ಬೇಫಿಕರಾದುಲ್ಲೆರ್, ನಿಶ್ಚಿಂತ. ಆಂಡ ಭಗವಂತೆ ಪನ್ಪೆರ್ ಅಂಚ ಉಪ್ಪುಡು ಅಂಡಲ ನಮ ಸಾಕ್ಷಿ ಸೀಟುಡು ಸೆಟ್ ಆವೊಡು ಪನ್ಪೆರ್. ಒವೆನೇ ತೂಪ, ಒವೆನೇ ಕೇನುವ, ಏರ್ನಲ ಪಾತ್ರ ಆದುಪ್ಪು, ಒವೇ ಸೀನ್ ಸೀನರಿಯಾಸ್ ಆದುಪ್ಪು, ಆಂಡ ಒವೇ ನಮನೆದ ಸೀನರೀಸ್ ಉಪ್ಪು, ಆಂಡ ನಮ್ಮ ಪ್ರತಿ ಒಂಜೆಕ್ಲ ಕ್ವಶನ್ ಪಾಡೊಂದು ಐತ ಬಗ್ಗೆ ವಿಚಾರ ಮಂತೊಂದು ನಮ್ಮ ಸಮಯನು ವ್ಯರ್ಥ ಮಲ್ಪೆರೆ ಬಲ್ಲಿ. ದಾಯೆ ಪಂಡ ಏತ್ ಪ್ರಶ್ನೆಲು ಬತ್ತಂಡು ಅಪಗ ನಿಶ್ಚಯ ಕಮ್ಮಿ ಆವೊಂದು ಪೋಪುಂಡು, ನಮ್ಮ ಸಮಯಲ ವೇಸ್ಟ್ ಆಪುಂಡು.
ಪರಮಾತ್ಮನ ನಮ್ಮೊಟ್ಟಿಗೆ ದೀವೊಂದು ಪ್ರತಿ ಒರಿಯನ ಪಾತ್ರೊನ್ಲ ಸಾಕ್ಷಿಯಾದ ತೂವೊಡು, ಸಾಕ್ಷಿದ ಸೀಟುಡು. ಏನ ಯಾನಲ ಒಂಜಿ ಆತ್ಮ ಈ ಶರೀರಡು ಎನ್ನ ಪಾತ್ರ ಮಲ್ತೊಂದುಲ್ಲೆ, ಆ ಆತ್ಮಲ ಆ ಶರೀರದ ಆಧಾರಡು ಐತ ಪಾತ್ರ ಮಲ್ತೊಂದುಂಡು. ಐತ ಪಾತ್ರನೇ ಬೇತೆ, ಎನ್ನ ಪಾತ್ರನೇ ಬೇತೆ. ಐಟು ದಾದ ರೆಕಾರ್ಡ್ ಆದುಂಡು ಅವು ಅವು ಪ್ಲೇ ಮಲ್ಪುಂಡು. ಎನ್ನದಾದ ಯಾನು ಬೊಕ್ಕೊರಿಯನ ಬೊಕ್ಕೊಂಜಿ. ಅಂಚೆನೆ ಪರಮಾತ್ಮೆ ಪನ್ಪೆರ್ ತ್ರಿಕಾಲ್ದರ್ಶಿದ ಸೀಟುಡ್ಲ ಸೆಟ್ ಆದುಪ್ಪುಲೇಂದ್. ನಮಕ್ ಮೂಜಿ ಕಾಲದಲ ಜ್ಞಾನ ಕೊರೊಂದುಲ್ಲೆರ್ ಪರಮಾತ್ಮೆ. ಸೊ ನಮ ಆ ಸೀಟುಡ್ಲ ನಮ ನಮ್ಮ ಸ್ವಮಾನನು ದೀವೊಂದು ಸೆಟ್ ಆದುಪ್ಪುಡು. ಯಾನ ಭ್ರುಕುಟಿದ ನಡುಟು ಆತ್ಮ ಜ್ಯೋತಿ ಬೆಳಗೊಂದುಲ್ಲೆ, ಆ ಸೀಟುಡ್ ಧ್ಯಾನ ತಿರ್ತು ಚಪ್ಪುಚಿ. ಅಪಗ ನಮ ಅಲ್ಪ ಈತ ಸ್ಮೃತಿ ಟುಪ್ಪುವ, ಆ ಸ್ಥಿತಿ ಟುಪ್ಪುವ. ಅವು ಪೂರ ಆವೊಡುಂದಾಣಗ ಭಗವಂತೆ ಪನ್ಪೆರ್ ಒಂಜಿ ಮೂಜಿ ಪಾಯಿಂಟ್ ಕೊರ್ಪೆರ್, ಇಂಚ ಇತ್ತಂಡ ಅಂಚ ಆಯರ ಈಸಿ ಜೋಕುಲೆ ಅಂದ್. ಒಂಜಿ ಚಂಚಲ ಮನಸ್ಸನ್ನು ಬುಡ್ಲೆ, ಬೊಕ್ಕೊಂಜಿ ಅಲೆದಾಡುನ ಬುದ್ಧಿನ ಬುಡ್ಲೆ, ಬೊಕ್ಕ ಪಿರವುದ ಪುರಾಣ ಸಂಸ್ಕಾರ ಅವು ಉಪ್ಪೆರೆ ಬಲ್ಲಿ. ಪಂಡ ಪುರಾಣ ಸಂಸ್ಕಾರ ಪಂಡ ರಾವಣ ರಾಜ್ಯದ ದೇಹ ಅಭಿಮಾನದ ಆ ಸಂಸ್ಕಾರನು ಬುಡ್ದು ಬುಡ್ಲೆ. ಇಂದು ಮೂಜಿನ ಬುಡೊಂದು ಬನ್ನಾಗ ಆಟೋಮೆಟಿಕ್ ಆದ್ ಒಂದು ಆದ್ ಬುಡ್ಪ, ಆ ಸ್ಥಿತಿ ಟುಪ್ಪುವ ನಮ. ಪರಮಾತ್ಮೆ ಕೊರ್ನ ಈ ಡೈರೆಕ್ಷನ್ ನಮ್ಮ ಏತ್ ಅರ್ಥ ಮಲ್ತೊಂದು ದುಂಬು ಪೋಪನ ಆತ್ ನಮ್ಮ ಜೀವನ ಪರಿವರ್ತನೆ ಆಪುಂಡು. ಅಂಚ ಆ ಪಿರವುದ ಸಂಸ್ಕಾರನು ಬುಡ್ದು ಬುಡ್ಲೆ ಪನ್ಪೇರು. ಐಕ್ ನಿಕ್ಲೆನ್ಲ ಪಂಡ ಮಸ್ತ್ ಪಿರವು ಪೋಂಡ ನಮ ಆದಿಗ್ ಮಸ್ತ್ ಪಿರವು ಪೋಯಡ ನಮ ಆದಿ ಬೊಕ್ಕ ಅನಾದಿ. ಅನಾದಿ ಪಂಡ ಬ್ರಹ್ಮಾಂಡ, ಆತ್ಮಲುಪ್ಪುನಂಚಿನ ಜಾಗೆ. ಆದಿ ಪಂಡ ದೇವಿ ದೇವತೆಲು, ಸತ್ಯೋಗ ಸ್ವರ್ಣಿಮಯುಗ ಸ್ವರ್ಗದ ಜೀವನ. ಐಕ್ ಪನ್ಪೆರ್ ಬಾಕಿ ಪೂರ ಮಧ್ಯದ ದ್ವಾಪರದ ಸಂಸ್ಕಾರ, ದ್ವಾಪರ ಬೊಕ್ಕ ದ್ವಾಪರದ್ದು ಬೊಕ್ಕದ ಅವು ಬೊಡ್ಚಿ ಪನ್ಪೇರ್ ಪರಮಾತ್ಮೆ. ಬಾಬನ ಕಂಬೈನ್ಡ್ ಅನುಭವನು ಮಲ್ತೊಂದುಪ್ಪುಲೆ. ಪೂರ ಇತ್ತಿನ ಪಾಪುಲಾಡು ಅತ್ತಿನ ನಮ್ಮ ನಮ್ಮಡ ಇತ್ತಿನಂಚಿನ ಒವ್ವೇ ವೀಕ್ ಪಾಯಿಂಟ್ ಲುಪ್ಪು ಅವು ಕತಮಾವೊಂದು ಬರ್ಪುಂಡು. ಪರಮಾತ್ಮನ ಪ್ರೀತಿ ಹೃದಯಗು ಭಾರಿ ಆರಾಮ ಕೊರ್ಪುಂಡು ಅಂದ್ ಪನ್ಪೆರ್.
ಅಂಚ ಬೊಕ್ಕೊಂಜಿ ಪರಮಾತ್ಮೆ ಪನ್ಪೆರು, ಪ್ರತಿ ಒರಿಯಗ್ಲ ಆಶೀರ್ವಾದ ಕೊರೊಂದುಪ್ಪುಲೆ ವೆಲ್ ವಿಶರ್ಸ್ ಪಂಡಿಲೇಕ. ಶುಭ ಭಾವನೆ ಶುಭ ಕಾಮನೆ ಏರೇ ಉಪ್ಪಡು, ಏರ್ನನೇ ಉಪ್ಪಡು, ಎಂಚನೇ ಉಪ್ಪಡು, ಅವು ಪಾತ್ರೊಲೇ ಓವೇ ಉಪ್ಪಡು, ಅಕಲ್ನಕಲ್ನ ಪಾತ್ರ. ನಮ್ಮ ಪಾತ್ರೊಲೆನ್ ತೂಯೆರೆಜ್ಜಿ, ಪಾತ್ರಧಾರಿನ್ ತೂವೊಡು. ಎನ್ನಂಚೆನೆ ಅವಲಾ ಪಾತ್ರಧಾರಿ ಪರಮಾತ್ಮನ ಬಾಲೆ. ಐಕ್ ಆ ಪಾತ್ರ ತಿಕ್ಕದ ನಾವು ಆ ಪಾತ್ರ ಮಲ್ಪೊಡು, ಎಂಕ್ ಈ ಪಾತ್ರ ತಿಕ್ಕದ ನಾನು ಈ ಪಾತ್ರ ಮಲ್ತೊಂದುಲ್ಲೆ. ಆಂಡ ಆಶೀರ್ವಾದ ಕಾರು ಪತ್ತದತ್ತು ಒರಿಯಾಗ ಎಡ್ಡೆ ಕೆಲಸ ಮಂತದ ಬೊಕ್ಕೊರಿಯಾಗ ಹಾಲಿ ಕೆಲಸತ್ತು. ಪ್ರತಿ ಒರಿಯಾಗ್ಲ ನಮ ಒಂಜೇ ದೃಷ್ಟಿಡ್ ಒಂಜೇ ಭಾವನೆಡ್ ನಮಾಕ್ಲೆಗ್ ಒಂಜಿ ಶುಭಕಾಮನ ಶುಭಕಾಮ ಶುಭ ಭಾವನೆಡ್ ನಮಾಕ್ಲೆಗ್ ಹರಸೊಂದುಪ್ಪೊಡು. ದುಂಬುದಕುಲು ತೂಲೆ ಮಸ್ತ್ ದುಂಬುದಕುಲು ಅಕುಲು ಏತ್ ಪೊರ್ಲುಡು ಪ್ರೀತಿದ ಆಶೀರ್ವಾದ ಕಾರು ಪತ್ತೊಡುಂದಿಜ್ಜಿ. ಎಡ್ಡೆ ಅಲೆ ಮಗ್ಯಾ, ಎಡ್ಡೆ ಅಲೆ, ಎಡ್ಡೆಡುಪ್ಪುಲೆ, ಏತ್ ನಮೂನೆದ ಶಬ್ದೊಲೆನ್ ಯೂಸ್ ಮಲ್ತೊಂದಕುಲು ಅವು ಹೃದಯಪೂರ್ವಕೊಡು ಬರ್ಪಿನ ಅಂಚಿನ ಅಂಚಿನ ಅಂಚೆನೆ ನಮ ಇತ್ತ. ಆಂಡ ಇತ್ತೆ ನಮ್ಮ ಕರ್ಮಾನುಸಾರವಾದ ನಮ್ಮ ವಿಚಾರ ಬೇತಾಯನೆಡ್ದಾತ್ರ ನಮ್ಮ ಕರ್ಮಲ ಐಕ್ ತೆಕ್ಕ ಬುದ್ಧಿಲ ಪೂರ ಚೇಂಜ್ ಆತನ. ಅವೆನ್ ನಮ ಕೂಡ ಪಡೆಯೋಡು. ಸೊ ಇನಿನಿ ನಮ್ಮ ಏತ್ ಅಭ್ಯಾಸ ಮಂತೊಂಡ, ಏತ್ ನಮ್ಮ ಒರಿಯಾಗ ಆಶೀರ್ವಾದ ಕೊರ್ಪ, ಆತ ನಮಕ್ ಪಿರ ವಾಪಸ್ ತಿಕ್ಕೊಂಡು ನಮ್ಮ ನ್ಯಾಚುರಲ್ ನೇಚರ್ ಆವಡು, ನಮ್ಮ ಸ್ವಾಭಾವಿಕ ಸ್ವಭಾವ ಆವಡು, ಪರ್ಮನೆಂಟ್ ತಂದು. ಇನಿತ ವರದಾನೋಡು ಕೊಡ್ತೇರು ಸಂಗಮ ಯುಗತ ಪ್ರತ್ಯಕ್ಷ ಫಲರ್ದು ಶಕ್ತಿಶಾಲಿ ಆಪಿನ ಕುಲೆ ಸದಾ ಸಮರ್ಥ ಆತ್ಮಲೊಂದು. ಈ ಸಂಗಮ ಯುಗೊಟು ನಮ್ಮ ಎಂಚಿನ ಮಂತಡಲ ಶ್ರೇಷ್ಠ ಕರ್ಮ ಶ್ರೇಷ್ಠ ವಿಚಾರ ಆಯ್ತಾ ಪ್ರತ್ಯಕ್ಷ ಫಲ ನಮಕ್ ಇಮಿಡಿಯೇಟ್ ತುರಂತ ತಿಕ್ಕೊಡು. ಖುಷಿ ಉಪ್ಪು, ಸುಖ ಉಪ್ಪು, ಒವೇ ಒಂಜಿ ಅನುಭವ ಉಪ್ಪು, ಕುಡೊಂಜಿ ನನೊಂಜಿ. ಅಪಗ ನಮ್ಮ ಶಕ್ತಿಶಾಲಿ ಒಂದು ಬರ್ಪ. ಏತ ಶಕ್ತಿಶಾಲಿ ಆತ್ಮ ಒಂದು ಬರ್ಪುಂಡು ಆತ ಸದಾ ಸಮರ್ಥ ಆತ್ಮ. ಇನಿತ ವರದಾನ ಯಾನ ಸದಾ ಸಮರ್ಥ ಆತ್ಮ, ಯಾನ ಶಕ್ತಿಶಾಲಿ ಆತ್ಮ ಇಂದು ನಮ್ಮ ಪನೊಂದುಪ್ಪೊಲಿ. ಅಂಚೆನೆ ದಯಪಣ್ಣಗ ಇತ್ತೆ ಒಂಜಿ ನಿಮಿತ್ತ ಉಪ್ಪುವೆರು, ಅತ್ತಡ ಏರ್ಲ ಒಂಜಿ ಸೇವಾಗ್ ನಿಮಿತ್ತ ಉಪ್ಪುವೆರು, ಅಕುಲು ಪ್ರತ್ಯಕ್ಷ ಫಲ ಅಕ್ಲೆಗ್ ಶಕ್ತಿ ತಿಕ್ಕೊಂದುಪ್ಪುಂಡು. ನಿಸ್ವಾರ್ಥವಾದ ಅಕುಲು ಮಲ್ತೊಂದು ಪೋಯೆರ್ಡ ಅಕುಲು ಒವೇ ಪರಿಸ್ಥಿತಿ ಬರಡು ಒಯ್ಟ್ಲ ವಿಜಯ ಪ್ರಾಪ್ತಿ ಮಲ್ತೊನ್ವೆರು. ಪರಮಾತ್ಮನ ಸಾತಡ ದೀವೊನ್ವೆರತೆ. ವ್ಯರ್ಥ ಅಕಲ್ನೊಟ್ಟಿಗೆ ಉಪ್ಪುನೇಜಿ, ವ್ಯರ್ಥ ಮುಕ್ತ ಆದುಪ್ಪುವೆರು. ದಾಯೆಪಂಡ ಸಹಜ ರೀತಿ ಮಸ್ತ್ ಸುಲಭ, ಈಸಿಟ್.
ಐಕ್ ಪರಮಾತ್ಮೆ ಉದಾಹರಣೆ ಕೊರ್ಪೇರು, ಕೃಷ್ಣೆ ಸ್ವರ ಸರ್ಪದ ಮಿತ್ತಡ್ ಡ್ಯಾನ್ಸ್ ಮಂತಿಲೇಕ. ತುಲವು ಪರಿಸ್ಥಿತಿ ಮಲ್ಲ ತೂನಗೇತು ಮಲ್ಲ ಪರಿಸ್ಥಿತಿ ಆಂಡ ಅವೇನು ತೆಲಿಕೆಡ್ ಆತು ಖುಷಿ ಖುಷಿ ಟೈಟ್ ನಲ್ತೊಂದು ಅವೇನು ಅವು ಸ್ಥೂಲದ. ಆಂಡ ನಮ್ಮ ಸೂಕ್ಷ್ಮ ಪಂಡ ಸೂಕ್ಷ್ಮ ಉಲೈಡ್ ನಮ್ಮ ಆತು ಸ್ಟ್ರಾಂಗ್ ಆದುಪ್ಪೊಡು, ಆತು ಸ್ಥಿತಿ ನಮ್ಮ ಆತು ಸ್ಟ್ರಾಂಗ್ ಆದುಪ್ಪೊಡು, ಅಪಗ ಮಾತ್ರ ಅವು ಸಾಧ್ಯ. ಅಂಚೆನೆ ಪರಮಾತ್ಮೆ ಪನ್ಪೆರು ಗೌರವಾರ್ಥವಾದ ಪಾಸಾಲ ಪಾಸಾದ ಪಾಸ್ಟ್ನು ಪಾಸ್ ಮಲ್ಪುಲ ಅಂದ್. ಪಾಸ್ಟ್ ಪಂಡ ಪಿರೌದ ಎಂಚಿನ ಆತನ ಎಂಚಿನ ಬುಡ್ತುನ ಎಂಚಿನೆಲ್ಲ ಒವೇ ಬತ್ತಂಡ ಅವೇನು ನಮ ಕ್ರಾಸ್ ಆವೊಡು. ಕ್ರಾಸ್ ಆನಗ ನಮ ಪರಮಾತ್ಮನ ಒಟ್ಟಿಗೆ ಸದಾ ಪಾಸ್ ಉಪ್ಪೊಡು. ಏಪ ಎಂಚವು ಕ್ರಾಸ್ ಮಲ್ಪುನು ಪರಮಾತ್ಮನೊಟ್ಟಿಗೆ ನಮ್ಮ ಸದಾ ಕೈತಲಡು ಸಮೀಪೊಡು ಇತ್ತಡ ನಮಕ್ ಓವೇ ಪಾಸ್ಟ್ದ ಒಪ್ಪಡು, ಓವೇ ನಮನದ ಪುರಾಣ ಸಂಸ್ಕಾರ ಒಪ್ಪಡು, ಅತ್ತಡ ಓಲ ಒಂಜಿ ಆವಂದಿನ ದುಃಖ ಕೊರ್ಪಿನ ಅಶಾಂತಿ ಆಪಿನ ಖುಷಿನ ದೆಪ್ಪುನ ಅಂಚಿನ ಓವೇ ಒಂಜಿ ವಿಚಾರಲು ಉಪ್ಪು ಅವೇನು ನಮಕ್ ಕ್ರಾಸ್ ಆಯರ ಸಾಧ್ಯ ಉಂಡು. ಏಪ ನಮ ಅವೇನು ಕ್ರಾಸ್ ಆಯ ಅಪಗ ನಮ ಗೌರವಾರ್ಥವಾದ ನಮ ಪಾಸ್ ಆಪ. ತುಲೆ ಭಗವಂತ ರೈಮಿಂಗ್ ವರ್ಡ್ಸ್ದ ಲೆಕ್ಕ ಅಲ್ಪ ಒಂಜಿ ಪಾಸ್ ಮುಲ್ಪ ಒಂಜಿ ಪಾಸ್ ಕುಡ ಒಂಜಿ ಪಾಸ್ ಆಂಡ ಅರ್ಥಲು ಬೇತೆ ಪಾ ಬೇತೆ ಆದುಂಡು. ನಿತ್ತ ಬಗ್ಗೆ ವಿಚಾರ ಸಾಗರ ಮಂಥನ ಮನ್ಪುಲೆ, ಪರಮಾತ್ಮನೊಟ್ಟಿಗೆ ಜೋಡುಲೆ, ನಿಕಲ್ನ ಇಡೀ ದಿನನು ಸಮಾಧಾನೊಡು ಖುಷೀಟ್ ಭಾರಿ ಒಂಜಿ ಎಡ್ಡೆ ಸ್ಥಿತಿಟ್ ಕಳೆಯೊಂದೊಪ್ಪುಲೆ. ಓಂ ಶಾಂತಿ.